ಓಂ ಶಾಂತಿ. ಎಂತಹ ಹೃದಯ ಪರಮಾತ್ಮನಿಗೆ ಬಹಳ ಇಷ್ಟವಾಗುತ್ತದೆ? ಬಾಬಾ ಹೇಳಿದ್ದಾರೆ, ಯಾರು ಎಲ್ಲ ಸಂಬಂಧಗಳನ್ನು ಒಬ್ಬ ತಂದೆಯ ಜೊತೆಗೆ ಇಟ್ಟುಕೊಂಡಿರುತ್ತಾರೆ ಅವರು ಪರಿಸ್ಥಿತಿಯಾಗಿರುತ್ತಾರೆ. ಹಾಗಿದ್ದರೆ ಪರಿಸ್ಥಿತಿ ಎಂದರೆ ಯಾರು? ಪರಿಸ್ಥಿತಿ ಆತ್ಮಗಳ ಬುದ್ಧಿವಂತಿಕೆಯ ಕಾಲು ಈ ದೇಹರೂಪಿ ಭೂಮಿಯ ಮೇಲೆ ಇರಲು ಸಾಧ್ಯವಿಲ್ಲ. ಅಂದರೆ ಎಷ್ಟು ಸಮಯ ಪರಿಸ್ಥಿಪಣದ ಸ್ಥಿತಿಯ ಸಮೀಪ ಹೋಗುತ್ತಾರೆ ಅಷ್ಟು ದೇಹರೂಪದ ಭೂಮಿಯಿಂದ ಕಾಲು ಸ್ವತಃ ಮೇಲೆ ಹೋಗುತ್ತದೆ. ಒಂದು ವೇಳೆ ಹಾರಲು ಆಗುತ್ತಿಲ್ಲ ಎಂದರೆ ತಿಳಿದುಕೊಳ್ಳಿ, ಏನೋ ಭಾರವಿದೆ. ಮತ್ತೆ ಭಾರ ಇರುವಂತಹ ವಸ್ತು ಹಾರಲು ಸಾಧ್ಯವಿಲ್ಲ. ಹಾಗಿದ್ದರೆ ಚೆಕ್ ಮಾಡಿಕೊಳ್ಳಿ, ಇಡೀ ದಿನದಲ್ಲಿ ಎಷ್ಟು ಸಮಯ ಪರಿಸ್ಥಿತಿ ಆಗಿರುತ್ತೇವೆ, ಎಷ್ಟು ಸಮಯ ಮೃತ್ಯುಲೋಕದ ಮಾನವರಾಗಿರುತ್ತೇವೆ. ಒಂದು ವೇಳೆ ಬೇರೆ ಯಾರನ್ನಾದರೂ ಸಖಿಯನ್ನಾಗಿ ಮಾಡಿಕೊಂಡರೆ ಆಗ ತಂದೆಯಿಂದ ಸಖಿಯ ಸಂಬಂಧ ದೂರವಾಗುತ್ತದೆ. ಯಾವುದೇ ಸಂಬಂಧ ಇರಲಿ, ಅದು ಸಹೋದರ ಅಥವಾ ಸಹೋದರಿ ಅಥವಾ ಬೇರೆ ಯಾವುದೇ ಸಂಬಂಧ ಜೋಡಿಸಿದ್ದೀರಿ ಎಂದರೆ ಆಗ ಒಬ್ಬ ತಂದೆಯಿಂದ ಆ ಸಂಬಂಧ ದೂರವಾಗುತ್ತಾ ಹೋಗುತ್ತದೆ. ಆಗ ಮನಸ್ಸು ಒಡೆದು ಹೋಗುತ್ತದೆ. ಇಂತಹ ಒಡೆದಿರುವಂತಹ ಮನಸ್ಸನ್ನು ತಂದೆ ಸ್ವೀಕಾರ ಮಾಡುವುದಿಲ್ಲ. ಪರಮಾತ್ಮ ಹೇಳಿದ್ದಾರೆ, ಒಂದು ವೇಳೆ ಬೇರೆ ಯಾರಾದರೂ ಜೊತೆ ಮನಸ್ಸು ಜೋಡಿಸಿದ್ದೀರಿ ಎಂದರೆ ಆಗ ಹೃದಯ ಒಡೆದು ಚೂರು ಚೂರು ಆಗುತ್ತದೆ. ಇಂತಹ ಒಡೆದಿರುವಂತಹ ಹೃದಯವನ್ನು ಪರಮಾತ್ಮ ಎಂದಿಗೂ ಸ್ವೀಕಾರ ಮಾಡುವುದಿಲ್ಲ. ಇದು ಕೂಡ ಸಂಬಂಧಗಳ ಆಳವಾದ ಫಿಲಾಸಫಿಯಾಗಿದೆ. ಅದಕ್ಕಾಗಿ ತಂದೆಯನ್ನು ಬಿಟ್ಟು ಬೇರೆ ಯಾವುದೇ ಸಂಬಂಧಗಳು ಬೇಡ, ಯಾವುದೇ ಸಖಿ ಬೇಡ, ಯಾವುದೇ ಸಖ ಬೇಡ. ಒಬ್ಬ ತಂದೆಯನ್ನು ಬಿಟ್ಟರೆ ಮತ್ಯಾರೂ ಇಲ್ಲ. ಪರಂಪಿತ ಪರಮಾತ್ಮ ನಮ್ಮ ತಂದೆಯಾಗಿದ್ದಾರೆ. ಅವರ ಜೊತೆ ಸರ್ವ ಸಂಬಂಧಗಳ ಅನುಭವವನ್ನು ಮಾಡಿರಿ. ಓಂ ಶಾಂತಿ.